ಗಣೇಶ ಮೆರವಣಿಗೆಯಲ್ಲಿ ಪಟಾಕಿ ಸ್ಫೋಟ, ಬಾಲಕ ಸಾವು, ಪೊಲೀಸ್ ಸಿಬ್ಬಂದಿ ಸೇರಿ ಎಂಟು ಮಂದಿಗೆ ಗಂಭೀರ ಗಾಯ. ಗಣೇಶ ಮೆರವಣಿಗೆಯಲ್ಲಿ ಪಟಾಕಿ ಸ್ಫೋಟಗೊಂಡು ಪೊಲೀಸ್ ಸಿಬ್ಬಂದಿ ಸೇರಿದಂತೆ ಎಂಟು ಮಂದಿ ಗಾಯಗೊಂಡಿರುವ ಘಟನೆ ದೊಡ್ಡಬಳ್ಳಾಪುರ ನಗರದಲ್ಲಿ ನಡೆದಿದೆ. ದೊಡ್ಡಬಳ್ಳಾಪುರ ನಗರದ ಮುತ್ತೂರು ವಾರ್ಡ್ನಲ್ಲಿ ಇಂದು ಸಂಜೆ ಆರು ಗಂಟೆ ಸಮಯದಲ್ಲಿ ಈ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಕರ್ತವ್ಯದಲ್ಲಿದ್ದ ಪೊಲೀಸ್ ಸಿಬ್ಬಂದಿಯಾದ ಜಾಕೀರ್ ಹುಸೇನ್ ಗಂಭೀರ ಗಾಯಗೊಂಡಿದ್ದಾರೆ. ಓರ್ವ ವಯೋವೃದ್ಧ ಮಹಿಳೆ, ಮಕ್ಕಳು ಸೇರಿದಂತೆ ಎಂಟು ಮಂದಿ ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನು ಕೆಲವರನ್ನು ದೊಡ್ಡಬಳ್ಳಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಂಭೀರ ಸ್ವರೂಪ ಗಾಯವಾಗಿರುವ ಹಿನ್ನೆಲೆ ಸಾವಿನ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಸ್ಫೋಟದ ತೀವ್ರತೆಗೆ ಸುತ್ತಮುತ್ತಲಿನ ಐದಾರು ಮನೆಗಳ ಕಿಟಕಿ ಜಖಂಗೊಂಡಿದೆ. ಮುತ್ತೂರು ವಾರ್ಡ್ನ ಫ್ರೆಂಡ್ಸ್ ವಿನಾಯಕ ಬಳಗದ ವತಿಯಿಂದ ಇಂದು ಸಂಜೆ ಗಣೇಶ ವಿಸರ್ಜನೆ ಮಾಡಲು ಮೆರವಣಿಗೆಯಲ್ಲಿ ಹೊರಟಿದ್ದರು. ಲಿಫ್ಟ್ ವಾಹನದಲ್ಲಿ ಗಣೇಶನ ಮೆರವಣಿಗೆ ಮಾಡಲಾಗುತ್ತಿತ್ತು. ಲಿಫ್ಟ್ ವಾಹನ ಸೈಲೆನ್ಸರ್ ಬಳಿ ಪಟಾಕಿ ಇಡಲಾಗಿತ್ತು. ಸೈಲೆನ್ಸರ್ನ ಬಿಸಿಯ ತಾಪಕ್ಕೆ ಪಟಾಕಿ ಸ್ಫೋಟಗೊಂಡಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ.
ಅದಕ್ಕೆ ತಗಲಿ ತಗಲಿ ಬಿಸಿಯಾಗಿ ಪಟಾಕಿ ಬ್ಲಾಸ್ಟ್ ಆಗಿದೆ.
ಒಬ್ರು ಹೋಗೈತಿ ಅಂತ ಹೇಳಿದ್ರು. ಇಷ್ಟಿದ್ದಾನೆ ಹುಡುಗ. ಇಲ್ಲೇ ಫುಲ್ಲು.
बेटे के सीरियस का
ಸಂಗಿ.
Rupees twenty-eight received on PhonePe.
ನಿರಂತರ ನಿಮ್ಮ ಮುಂದೆ Janasena Karnataka TV.